ನನ್ನ ಕಷ್ಟ ಕಾಲದಲ್ಲಿ ನನ್ನನ್ನು ಕೈ ಹಿಡಿದಂತ ಮಹಾಜನತೆ, ಬಾದಾಮಿ ಜನತೆ, ಅವರು ಮೋಸ ಮಾಡಲಿಲ್ಲ. Congress ಶಕ್ತಿ ದೇಶದ ಶಕ್ತಿ, Congress ಇತಿಹಾಸ ಈ ದೇಶದ ಇತಿಹಾಸ. Congress ಅಧಿಕಾರಕ್ಕೆ ಬಂದ ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬಂದಂಗೆ. ಎಲೆಕ್ಷನ್ ಮುಂಚಿತವಾಗಿ ನಾವು ಪ್ರವಾಸ ಮಾಡ್ದೋ, ಪ್ರಜಾಧ್ವನಿ ಮಾಡ್ದೋ, ಜನರ ಕಷ್ಟ ಕೇಳ್ದು, Mekedatu ಯಾತ್ರೆ ಮಾಡ್ದು, ಸ್ವತಂತ್ರ ನಡಿಗೆ ಮಾಡ್ದು, ಹೋರಾಟ ಮಾಡ್ದು, ಜನಧ್ವನಿ ಮಾಡ್ದು, ಹೋರಾಟ ಮಾಡಿ ಜನರ ಮಧ್ಯೆ ಇವತ್ತು ಜನರ ಸಮಸ್ಯೆ, ಕಷ್ಟ, ಸುಖ ಏನು ಕೇಳ್ದು. ನಿಮ್ಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆ ಶಕ್ತಿಗೆ ಇವತ್ತು ನೀವು ಋಣವನ್ನ ತೀರಿಸುವಂತ ಒಂದು ದೊಡ್ಡ ಅವಕಾಶ ನಿಮ್ಮ ಕೈಯಲ್ಲಿದೆ. ಅದನ್ನ ಕಳ್ಕೊಳ್ಬಾರ್ದು. ಇದೇ ಪುಣ್ಯ ಭೂಮಿಲಿ ನಿಮ್ಗೆ ಅಭಿನಂದನೆ ಹೇಳಿ ನಿಮ್ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗ್ತೀವಿ. ಎಲ್ಲರಿಗೂ ನಮಸ್ಕಾರ.